ಬಿಟ್ಟೋಗಲ್ಲ. ಏನ್ ಒಳ್ಳೆ ತವ್ರ ಮನೆಗೆ ಬಂದಂಗೆ. ತಿಂಗಳಿಗೆ ಒಂದ್ಸಲಿ ನನಗೆ ನೆಗಡಿ ಜ್ವರ ಎಲ್ಲ ಬರ್ತವೆ. ನಾನಂತೂ ಎಷ್ಟು ಇಷ್ಟನೋ ಏನಾವಕ್ಕೆ. ಲೋ ಬಾರಲ್ಲ ಚಿಂಟು, ಏನ್ ಮಾಡ್ತಾನೆ ನೋಡೋಣ. ಇವ್ರು ಯಾರಲ್ಲ ಇವಾಗ ಬರ್ತಾರೆ, ಮನಿಕಂತಿ ಸುಮ್ಮನೆ. ಇವನೇನು ಮನಿಕೊಂಡ್ಬಿಟ್ಟಾರಲ್ಲ ಚಿಂಟು. ಚಿಂಟು, ಯಾಕೋ ಹಿಂಗ್ ಮಲಗಿದ್ಯಾ?
ಏನಪ್ಪ ಇವತ್ತು?
ಯಾಕೆ ಮೂರ್ ಜನ ಹಿಂಗ್ ಬಂದಿದ್ದೀರಾ? ಬಾರೋ, ಆಟ ಆಡಕ್ ಹೋಗೋಣ. ತಿಕ್ಕ ಮುಚ್ಕೊಂಡಾಗ ಕಂಡಾರೆ ಆಟ ಆಡಕ್ ಹೋಗ್ಬೇಕಂತ ಎಲ್ಲ ಜನ. ಮೊದ್ಲು ನನಗೆ ಹುಷಾರಿಲ್ಲ ಅಂದ್ರೆ ನೆಗಡಿ ಆಗಿ ಜ್ವರ ಬಂದೈತಿ. ಏ, ಹುಷಾರಿಲ್ಲ ಅಂತ ಮನಿಕೊಂಡ್ರೆ ಇನ್ನೂ ಹುಷಾರಿಲ್ಲ ಆಗ್ತದೆ. ಬಾ, ಆಟ ಆಡಕ್ ಹೋಗೋಣ. ನಮ್ ಬರಲ್ಲ.
ಎತ್ಕುಕಾಳು.
ಅದ್ ಯಾವ ಜನ್ಮದ ಏನ್ ಪಾಪ ಮಾಡಿದ್ದೀನೋ ಏನೋ ಗೊತ್ತಿಲ್ಲ, ನಿಮ್ಮಂತ ಫ್ರೆಂಡ್ ಸಿಕ್ಕ್ಯಾರ ನಂಗೆ. ಇವಾಗ ನಿನಗೆ ಏನಾಯ್ತೆ? ನೆಗಡಿ, ಜ್ವರ, ಕೆಮ್ಮು, ಸುಸ್ತು. ಲೋ, ಅಷ್ಟೇನೆ. ಅದಕ್ಕೆಲ್ಲನೇ ಹಿಂಗ್ ಮಾಡ್ತೀನಿ ಬಕ್ಕನ. ಮತ್ತೀಗ ಶುಂಠಿ ಟೀ ಕಾಸ್ಕೊಂಡು ಕುಡಿ, ಕಡಿಮೆ ಆಗ್ತೈತಿ. ಏಯ್, ವಿಕ್ಸು ನೀರ್ನಾಗ ಹಾಕೊಂಡು, ಬೆಡ್ಶೀಟ್ ಗೊಬ್ಬರ ಹಾಕೊಂಡು ಹಂಗೆ ಅದೇ ತಕ ಒಂದಿಟ್ಟು ಕಡಿಮೆ ಆಗ್ತೈತಿ.
ಡೋಲೋ 650 ಮಾತ್ರ ನುಂಗದ.
ನುಂಗಿದೀನಿ. ವಿಕ್ಸ್ ಚೆನ್ನಾಗಿ ಉಜ್ಜು, ಹೋಗ್ತೈತಿ. ಶುಂಠಿ ಟೀ ಕಷ್ಟಲ್ಲ, ಅದಕ್ಕೊಂದಿಷ್ಟು ಲವಂಗ ಯಾಲಕ್ಕಿ ಎಲ್ಲ ಹಾಕೊಂಡು ಕುಡಿ. ಲವಂಗ ಯಾಲಕ್ಕಿ ಹಾಕೊಂಡು ಕುಡಿಬೇಕಾ? ಕಾಸು ಬೇಕಾರೆ ಹಾಕ್ಬೇಕಣ, ಇಲ್ಲ ಆಸ್ಪತ್ರೆಗೆ ಹೋಗು ಸುಮ್ಮನೆ.
ಲೋ, ತುಳಸಿ ಸೊಪ್ಪು ತಿನ್ನೋ, ನೆಗಡಿ ಕಡಿಮೆ ಆಗ್ತೈತೆ.
ಅಯ್ಯೋ ಅಯ್ಯೋ, ನಿನ್ ಮನ್ ಕೈಯಾಗ ಹೋಗ. ನಾನೇನು ಶುಂಠಿ ಟೀ ಕುಡಿಲೆ, ಕಷಾಯ ಕುಡಿಲೆ, ತುಳಸಿ ಸೊಪ್ಪು ತಿನ್ಲೆ, ಆಸ್ಪತ್ರೆಗೆ ಹೋಗ್ಲೆ, ಮಾತ್ರೆ ನುಂಗ್ಲೆ, ನೀವ್ ಹೇಳಿದ ಕೆಲಸ ಎಲ್ಲ ಮಾಡಿದ್ರೆ ಹಂಗೆ ಬೆಳಗ್ಗೆ ಮನಿಕೊಂಡ್ರೆ ಸಾಯಂಕಾಲ ತನಕ ಎದ್ದೋಗ್ಬಾರ್ದು ನೋಡ್. ಕುಂಭಕರ್ಣ ಮನಿಕೊಂಡ್ರೆ ಮನಿಗೆ ನಾನು ಅಷ್ಟೇ ಇನ್ನ.
ಹೇಯ್, ಡೋಲೋ 650 ಮಾತ್ರ ನುಂಗಿರ್ ಕಡಿಮೆ ಆಗ್ತೈತಿ.
ಹ್ಞೂ, ಅದೇ ಗೊತ್ತೇಳು, ಡೋಲೋ 650 ಮಾತ್ರ ಬಿಸಿಯಾಗಿ ಇಟ್ಟು ಅದ್ರ ಜೊತೆ ನೀನು ಬಿಸಿನೀರು ಸೇರಿಸ್ಕ. ಗುಂಡಗಿತ್ತ ಕೋಳಿ ಸಾರು ಮಾಡಿಸ್ಕೊಂಡು ಚೆನ್ನಾಗಿ ಉಪ್ಪು ಖಾರ ಹಾಕೊಂಡು ಬಟ್ಟ ಹುಳಿ ಕುಡ್ದಿದ್ರೆ ಚೆನ್ನಾಗಿರೋದ್ ಕಣೆ.
ಅವನಿಗೆ ಜ್ವರ ಬಂದೈತೆ, ಇನ್ನೂ ಜಾಸ್ತಿ ಆಗ್ಲಿ ಅಂತಾನೆ.
ಯಾಕಪ್ ಬೇಕು ಸ್ವಾಮಿ ನಮ್ಮ ಅಪ್ಪ. ನಮ್ ನವೀನ್ ಅಣ್ಣ ಒಂದ್ಸಲ ಹಂಗೆ ಮಾಡಿತ್ತು, ಚಿಕನ್ ತಿನ್ಬಿಟ್ಟೈತೆ, ಅವತ್ತು ಜ್ವರ ಬಂದ್ಬಿಟ್ಟಿದ್ದು ಗೊತ್ತೆ. ಹಾ, ಚಿಕನ್ ತಿನ್ಬಾರ್ದು, ಜ್ವರ ಬಂದಿರೋದು. ಓ ಏನಪ್ಪ, ಎಲ್ಲ ಫ್ರೆಂಡ್ಸ್ಗಳು ಇಲ್ಲೇ ಬಂದ್ಬಿಟ್ಟಿದ್ದೀರಾ? ಅದೇ ಅಜ್ಜಿ, ಚಿಂಟು ಹುಷಾರಿಲ್ವಲ್ಲ, ನೋಡ್ಕೊಂಡೋಗೋಣ ಅಂತ ಬಂದ್ವಿ. ಮೊನ್ನೆ ಇನ್ನು ಚೆನ್ನಾಗಿದ್ನಲ್ಲ ಅಜ್ಜಿ, ಹೆಂಗ್ ಹುಷಾರಿಲ್ದಂಗಾತು? ಒಂದಿನ ನುಗ್ಗೆ ಸೊಪ್ಪಿನ ಸಾರು ತಿಂತು, ಒಂದಿನ ಮೀನಿನ ಸಾರ ಊಟ ಮಾಡ್ತು, ಇನ್ನೊಂದಿನ ಐಸ್ ಕ್ಯಾಂಡಿ ತಿಂತು, ಪರೋಟ ತಿಂತು. ಹೀಟು ಅದಿನ್ನೇನು ಶೀತಕ್ಕಾಗಿಲ್ಲ, ಓವರ್ ಹೀಟ್ ಆಗ್ಬಿಟ್ಟು ನೆಗಡಿ ಆಯ್ತು ಅಷ್ಟೇ. ಇನ್ನ ಕೋಳಿ ಸಾರ ತಿಂದಿದ್ರೆ ಚೆನ್ನಾಗಿರೋದು. ಅಯ್ಯಯ್ಯೋ, ಕೋಳಿ ಸಾರ ತಿಂದಿದ್ರೆ ಚಿಂಟು ಶ್ರೀರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಗೋವಿಂದ ಹಾಕ್ಬೇಕಿತ್ತು. ಐ, ಸುಮ್ಮನೆ ಕುಕಂತಿಲ್ವಾ? ಎಲ್ಲ ಊಟ ಮಾಡಿದ? ಊಟ ಆಯ್ತಜ್ಜಿ. ಏನ್ ಮಾಡ್ತಾನೆ ಅಂತಂದ್ ಬಂದ್ವಿ, ಆಟ ಆಡಕ್ ಕರ್ಕೊಂಡು ಹೋಗೋಣ ಅಂತ. ಇವ್ ನೋಡಿದ್ರೆ ಮುಲಿಕೆ ಮನಿಕೆ ನಾನು ಸರಿ ಹೋಗ್ತೈತೆ.
ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಿತ್ತು. ಆ ಹುಡುಗ ಆಸ್ಪತ್ರೆಗೆ ಹೋಗೋಣ ಬಾ ಅಂದ್ರೆ ಬರಲ್ಲ. ಆಸ್ಪತ್ರೆಗೆ ಯಾಕೆ ಬರಲ್ಲ? ಅಪ್ಪ ಹೇಳಿಲ್ವೇ? ಅಯ್ಯಯ್ಯೋ, ಆಸ್ಪತ್ರೆ ಸವಾಸ ಮಾತ್ರ ಬೇಡಪ್ಪ ಸ್ವಾಮಿ. ಆಸ್ಪತ್ರೆಗೆ ಅಂತದೇನೋ ಆಗಿತ್ತು, ನೆಂಚ್ಕಂತ ಮೈ ಕೂದಲೆಲ್ಲ ನೆಟ್ಟು ನಿನ್ಕಂತ. ಅಯ್ಯಯ್ಯೋ ರಾಮ, ನನಗೆ ಬೇಡಪ್ಪ, ಆಸ್ಪತ್ರೆ ಮಾತ್ರ ಬೇಡ. ನಾನು ಇನ್ಮೇಲೆ ಆಸ್ಪತ್ರೆಗೆ ಹೋಗಲ್ಲ. ಹೇಳು ಚಿಂಟು, ಏನಾಯ್ತು ಅಂತ. ನಾನು ಬಿಟ್ಬಿಡ್ರೋ ಮಾರಾಯ, ಆಮೇಲೆ ಹೇಳ್ತೀನಿ. ನಮ್ ಚಿಂಟು ಆಸ್ಪತ್ರೆಗೆ ಹೋಗಿ ಅಂತ ಎಡವಟ್ ಮಾಡ್ಕೊಂಡ್ ಬಂದಿದ್ದ. ಡಾಕ್ಟ್ರೇ ಎಡವಟ್ ಮಾಡಿದ್ರು, ಇವನೇ ಎಡವಟ್ ಮಾಡ್ಕೊಂಡ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.